ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಏಪ್ರಿಲ್ ಹನ್ನೆರಡರಂದು ನಾಮಪತ್ರ ಸಲ್ಲಿಕೆ ಮಾಡಲಿದ್ದು, ಜೆಡಿಎಸ್ ಮುಖಂಡರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ತಿಳಿಸಿದರು.
ಕುಮಟಾ ಪಟ್ಟಣದ ಮೂರೂರು ಕ್ರಾಸ್ನಲ್ಲಿ ತೆರೆಯಲಾದ ಲೋಕಸಭಾ ಚುನಾವಣೆಯ ಜೆಡಿಎಸ್ ಕಾರ್ಯಾಲಯವನ್ನು ಉದ್ಘಾಟಿಸಿ ಪತ್ರಕರ್ತರೊಂದಿಗೆ ಮಾತನಾಡಿದ ಸೂರಜ್ ನಾಯ್ಕ್ ಸೋನಿ ಅವರು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದರಿಂದ ನಮ್ಮ ಮೈತ್ರಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಅವರಿಗೆ ಬೆಂಬಲ ನೀಡಲಿದ್ದೇವೆ. ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸುವ ದೃಢ ಸಂಕಲ್ಪದೊಂದಿಗೆ ಈ ಕ್ಷೇತ್ರದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುವುದು ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರ ಜವಾಬ್ದಾರಿಯಾಗಿದೆ. ಕೆಲ ದಿನಗಳಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಸಮಾವೇಶ ಸಂಘಟಿಸಲಿದ್ದು, ಅದಕ್ಕೆ ಕಾಗೇರಿ ಅವರು ಕೂಡ ಆಗಮಿಸಲಿದ್ದಾರೆ. ಅಂದೇ ಜೆಡಿಎಸ್ ಕಾರ್ಯಕರ್ತರ ಬಲ ಪ್ರದರ್ಶನ ಕೂಡ ನಡೆಸಲಿದ್ದೇವೆ. ಅಲ್ಲದೆ ಕಾಗೇರಿ ಪರ ಪ್ರಚಾರ ನಡೆಸಲು ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪ್ರಚಾರ ಮಾಡಲು ನಿರ್ಣಯಿಸಿದ್ದೇವೆ. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಗೆ ಹೆಚ್ಚಿನ ಲೀಡ್ ಕೊಡಿಸುವ ಗುರಿಯೊಂದಿಗೆ ನಾವು ಪ್ರಾಮಾಣಿಕವಾಗಿ ಮೈತ್ರಿ ಧರ್ಮವನ್ನು ಪಾಲಿಸುತ್ತೇವೆ. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ನನ್ನ ಗೆಳೆಯರ ಬಳಗವೂ ಕೂಡ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಅಲ್ಲದೆ ಏಪ್ರಿಲ್ ಹನ್ನೆರಡರಂದು ಕಾಗೇರಿ ಅವರು ನಾಮಪತ್ರ ಸಲ್ಲಿಸಲಿದ್ದು, ಅವರ ನಾಮಪತ್ರ ಸಲ್ಲಿಕೆಯ ಮೆರವಣಿಗೆಯಲ್ಲೂ ನಾವು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದರು.
ಮೇ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆಯಲಿರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆ, ಈ ಚುನಾವಣೆಗೆ ಜೆಡಿಎಸ್ ಪಕ್ಷ ಎನ್ ಡಿ ಎ ಒಕ್ಕೂಟದಲ್ಲಿ ಒಂದು ಸದಸ್ಯರಾಗಿ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರ ಮೈತ್ರಿ ಪಕ್ಷ ಚುನಾವಣೆ ಅಖಾಡದಲ್ಲಿ ನಿಂತಿದೆ. ಜೆಡಿಎಸ್ಗೆ ಇಪ್ಪತ್ತೆಂಟರಲ್ಲಿ ಮೂರು ಸ್ಥಾನ ಕೊಟ್ಟು ಮೈತ್ರಿ ಪಕ್ಷವಾಗಿ ನಾವು ಜೆಡಿಎಸ್ ಅವರು ಎಲ್ಲೆಲ್ಲಿ ಬಿಜೆಪಿ ಅಭ್ಯರ್ಥಿ ಇದ್ದಾರೆ ಅವ್ರಿಗೆ ನಾವು ಬೆಂಬಲಿಸೋದು, ನಮ್ಮ ಅಭ್ಯರ್ಥಿ ಎಲ್ಲಿದ್ದಾರೆ ಅದು ಅಲ್ಲಿ ಬಿಜೆಪಿ ಬೆಂಬಲಿಸುವಂಥದ್ದು ಈ ಮೈತ್ರಿ ಧರ್ಮದಲ್ಲಿ ಸರ್ವೇ ಸಾಮಾನ್ಯ ಮತ್ತು ಮೈತ್ರಿ ಧರ್ಮ. ಅದೇ ರೀತಿ ಉತ್ತರ ಕನ್ನಡ ಅಭ್ಯರ್ಥಿಯಾಗಿ ಬಿಜೆಪಿ ಅಭ್ಯರ್ಥಿಯಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅನುಭವಿ ರಾಜಕಾರಣಿ, ಆರು ಸಲ ವಿಧಾನಸಭಾ ಸದಸ್ಯರಾಗಿ, ಘಟ್ಟದ ಕೆಳಗೂ ಮೂರ್ ಸರಿಯಾಗಿ, ಘಟ್ಟದ ಮೇಲೂ ಮೂರ್ ಸರಿಯಾಗಿ, ಸ್ಪೀಕರ್ ಆಗಿ, ಮಂತ್ರಿಯಾಗಿ, ಉಸ್ತುವಾರಿ ಸಚಿವರಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಯಾವ ಪಥದಲ್ಲಿ ತಗೊಂಡೋಗ್ಬೇಕು ಅನ್ನೋ ಗೊತ್ತಿರುವ ಅಭ್ಯರ್ಥಿ ಸನ್ಮಾನ್ಯ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ.
ಅವರಿಗೆ ಬೆಂಬಲ ಸೂಚಿಸೋದು ನಮ್ಮ ಜೆ ಡಿ ಎಸ್ ವರಿಷ್ಠರ ನಿರ್ಧಾರ. ಅದರಂತೆ ಇವತ್ತು ಪ್ರಮುಖರ ಸಭೆ ಕರೆದಿದ್ವಿ, ಜೆ ಡಿ ಎಸ್ ಪ್ರಮುಖರ ಸಭೆ. ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಮುಖರು ಯಾರು ಅಂದ್ರೆ, ಈ ಪ್ರಮುಖರು ಎಲ್ಲಾ ಕಾರ್ಯಕರ್ತರ ಜೊತೆಗೆ ಇನ್ನು ಎಲ್ಲಾ ಕಾರ್ಯಕರ್ತರ ಜೊತೆಗೆ ಸೇರಿ ಜೆ ಡಿ ಎಸ್ ಪಕ್ಷಕ್ಕೆ ಐವತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚು ಮತವನ್ನ ಕೊಡಿಸಿದಂತ ಶಕ್ತಿ ಇದೆ. ಅದರಲ್ಲಿ ನನ್ನ ಸೂರಜ್ ನಾಯ್ಕ ಸೋನಿ ಗೆಳೆಯರ ಬಳಗದವರು ಅಪಾರ ಸಂಖ್ಯೆಯಲ್ಲಿ. ಇವತ್ತು ಏನು ಮೈತ್ರಿ ಧರ್ಮ ಇದೆ, ಅದಕ್ಕೆ ನಾನು ಇವತ್ತು ಪ್ರಮುಖರ ಸಭೆ ಕರೆದಿದ್ದೆ ಮತ್ತು ಸಾಂಕೇತಿಕವಾಗಿ ನಾವು ನಮ್ಮ ಜೆ ಡಿ ಎಸ್ ಪಕ್ಷದ ಕಚೇರಿಯನ್ನ ಇವತ್ತು ಉದ್ಘಾ ಚುನಾವಣೆ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಪ್ರಮುಖರಿಗೆ ಎಲ್ಲರಿಗೂ ನಾವೆಲ್ಲರೂ ಸೇರಿ ಕರೆಯನ್ನು ಕೊಟ್ಟಿದ್ದೀವಿ. ಬರುವಂತ ಚುನಾವಣೆಗೆ ನಾವು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಬೆಂಬಲ ಕೊಡಬೇಕು ಮತ್ತು ಅತ್ಯಂತ ಹೆಚ್ಚಿನ ಮೊತ್ತದಲ್ಲಿ ಆಯ್ಕೆಯಾಗುವಂತ ಪ್ರಯತ್ನ ನಾವೆಲ್ಲರೂ ಮಾಡಬೇಕು ಅಂತ ಕರೆ ಕೊಟ್ಟಿದ್ದೀವಿ. ಮತ್ತೆ ತೀರ್ಮಾನಗಳೇನು ಅಂದ್ರೆ, ಪ್ರತಿ ಪಂಚಾಯತಿದಲ್ಲೂ ನಮ್ಮ ಮುಖಂಡರು ಹೋಗಿ, ನಾನು ಮತ್ತು ನಮ್ಮೆಲ್ಲ ತಾಲೂಕಾ ಎರಡೂ ತಾಲೂಕು ಅಧ್ಯಕ್ಷರು ಸಿ ಜಿ ಹೆಗ್ಡೆ ಮತ್ತು ಟಿ ಪಿ ನಾಯ್ಕ್ ಮತ್ತು ಪಟ್ಟಣ ಪಂಚಾಯತ್ ಹೊನ್ನಾವರದ ಅಧ್ಯಕ್ಷರು, ಪಟ್ಟಣ ಪಂಚಾಯತ್ ಸದಸ್ಯರು ಹೌದವರು ಶ್ರೀಪಾದ್ ಮತ್ತೆಲ್ಲ ಮುಖಂಡರು ಸೇರಿ ನಾವೆಲ್ಲಾ ಪಂಚಾಯತ್ಗೂ ಓಡಾಡ್ಬೇಕು ಅಂತ ಮಾಡಿದ್ವಿ. ನಾನು ಖಂಡಿತವಾಗೂ ಪ್ರತಿಯೊಂದು ಪಂಚಾಯತ್ಗೂ ನಾನೇ ಹೋಗ್ತೀನಿ. ನನ್ನ ಜೊತೆಗೆ ಅಲ್ಲಲ್ಲಲ್ಲಲ್ಲಿ ಆ ಭಾಗದ ಪ್ರಮುಖರು ಪದಾಧಿಕಾರಿಗಳು ಸೇರ್ಕೊಳ್ತಾರೆ. ಅಲ್ಲಿ ಹೋಗಿ ಒಂದು ಸಂಚಲನ ಮೂಡಿಸ್ ಬರ್ತೀವಿ. ಮತ್ತೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿಶ್ವಾಸಕ್ಕೆ ತಗೊಂಡು ಬಿಜೆಪಿಯನ್ನ ಬೆಂಬಲಿಸಬೇಕು ಅಂತ ಇಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಮತ್ತು ಇನ್ನೊಂದು ವಾರದ ಸಮಯದಲ್ಲಿ ನನ್ನ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಈ ಒಂದು ವಿಧಾನಸಭಾ ಕ್ಷೇತ್ರದ ಒಳಪಟ್ಟಂತ ಎಲ್ಲಾ ಕಾರ್ಯಕರ್ತರು ಒಂದು ಸಭೆ ಮಾಡ್ತಾರ. ಆ ಸಭೆಗೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬ- ಬರ್ತೀನಿ ಅಂತ ಈಗಾಗಲೇ ಹೇಳಿದ್ದಾರೆ. ಆ ದಿನಾಂಕವನ್ನು ನಾವು ನಿರ್ಧರಿಸ್ತೀವಿ. ಮತ್ತು ನಾಳೆ ನಡೆಯುವ ಅವರ ನಾಮಪತ್ರ, ಹನ್ನೆರಡನೇ ತಾರೀಕಿಗೆ ನಾಳೆ ನಡೆಯುವ ನಾಮಪತ್ರ ಸಲ್ಲಿಕೆಗೆ ನಮ್ಮ ಕ್ಷೇತ್ರದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ನಾಮಪತ್ರ ಸಲ್ಲಿಕೆಗೆ ಹೋಗ್ತಾ ಇದ್ದಾರೆ, ಮುಖಂಡರು ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ಮೈತ್ರಿ ಧರ್ಮದಂತೆ ಕುಮಟಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಮತವನ್ನ ನಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಕಾಗೇರಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಮತ್ತೆ ಇನ್ನೂ ಯಾವುದು ತೀರ್ಮಾನ ಆಗಿಲ್ಲ. ಆ ಪಂಚಾಯತ್ ಅಲ್ಲಿ ಯಾವ್ಯಾವ ರೀತಿ, ನಾನು ಪಂಚಾಯತ್ ವೈಸ್ ಹೋಗ್ತಾ ಇದ್ದೀನಿ, ಆ ಪಂಚಾಯತ್ ಅಲ್ಲಿ ಯಾವ್ಯಾವ ರೀತಿ ಕೆಲವೊಂದು ಬೂತ್ ಅಲ್ಲಿ ನಮ್ಮ ಕಾರ್ಯಕರ್ತರು ಇರುವುದಿಲ್ಲ, ಇನ್ನು ಕೆಲವೊಂದು ಬೂತ್ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಇರುವುದಿಲ್ಲ. ನಮ್ಮದು ನೂರು ಐದು ಬೂತ್ ಅನ್ನು ನಾವು ಲೀಡಲ್ಲಿ ಇದ್ದೀವಿ. ಹಾಗಾಗಿ ಅಲ್ಲಲ್ಲಿ ಅವ್ರು ನಮ್ಮೊಟ್ಟಿಗೆ ಬರಬೇಕು, ನಾವು ಅವ್ರ ಒಟ್ಟಿಗೆ ಹೋಗ್ಬೇಕು. ಅಲ್ಲಲ್ಲಿ ಪಂಚಾಯತ್ ಅಲ್ಲಿ ನನ್ನ ಶಕ್ತಿ ನೋಡಿ ನಾವು ನಮ್ಮ ಪಕ್ಷದವ್ರು ತೀರ್ಮಾನ ತಗೊಂತೀವಿ. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಆ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ, ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು.
ಜೆಡಿಎಸ್ ಮುಖಂಡ ಕೆಜಿ ಭಟ್ ಮಾತನಾಡಿ, ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ಮೇಲೆ ಕಳೆದ ಹತ್ತು ವರ್ಷಗಳಲ್ಲಿ ದೇಶ ಸಾಕಷ್ಟು ಅಭಿವೃದ್ಧಿಯಾಗಿದೆ. ದೇಶದ ಭದ್ರತೆಗೆ, ಸುರಕ್ಷತೆಗೆ, ಪ್ರಗತಿಗೆ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿ ಮಾಡುವ ಹಂಬಲವನ್ನ ದೇಶದ ಪ್ರಜ್ಞಾವಂತರು ಹೊಂದಿದ್ದಾರೆ. ಜೆಡಿಎಸ್ ಪಕ್ಷದ ವರಿಷ್ಠರಾದ ದೇವೇಗೌಡರು, ಕುಮಾರಸ್ವಾಮಿ ಅವರು ಕೂಡ ಎನ್ಡಿಎ ಜೊತೆಗೆ ಕೈಜೋಡಿಸುವ ಮೂಲಕ ಮೋದಿ ಅವರ ಗೆಲುವಿಗೆ ಸಾಥ್ ನೀಡುತ್ತಿದ್ದಾರೆ. ಹಾಗಾಗಿ ನಾವೆಲ್ಲ ಮೈತ್ರಿ ಅಭ್ಯರ್ಥಿಯಾದ ಕಾಗೇರಿ ಅವರಿಗೆ ಸಂಪೂರ್ಣ ಬೆಂಬಲ ನೀಡಲಿದ್ದೇವೆ ಎಂದರು.
ಬೇಕು. ಮೋದಿ ಅಂತ ವ್ಯಕ್ತಿ ಈ ಹಿಂದೆ ಯಾರೂ ಪ್ರಧಾನಿ ಈ ದೇಶದಲ್ಲಿ ಆಗಿಲ್ಲ. ದೇಶದ ಒಂದು ಸೆಕ್ಯೂರಿಟಿ ಆಗಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹಾರ, ಇದನ್ನೆಲ್ಲ ಮನಗಂಡು ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಕೂಡಿ ಇದು ಹೊಂದಾಣಿಕೆ ಮಾಡಬೇಕು, ಎನ್ ಡಿ ಎ ಬರಬೇಕು. ಜೆ ಡಿ ಎಸ್ ನಿಂದ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಕಟ್ಲಿಕ್ಕಂತೂ ಸಾಧ್ಯ ಇಲ್ಲ, ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೋದಿಯ ಒಂದು ಪ್ರಧಾನಿ ಆಗೋದಕ್ಕೆ ಒಂದು ಕಾಂಟ್ರಿಬ್ಯೂಷನ್ ನಾವು ಕೊಡೋಣ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಆ ರೀತಿಯಲ್ಲಿ ಇವತ್ತು ಮೈತ್ರಿ ಧರ್ಮವನ್ನು ಪಾಲಿಸಿ ಮೋದಿ ಪ್ರಧಾನಿ ಆಗಬೇಕು ಅಂದ್ರೆ ಇವತ್ತಿನ ಬಿಜೆಪಿ ಕ್ಯಾಂಡಿಡೇಟ್ ಅನ್ನ ನಮ್ಮ ಪಕ್ಷದವರು ಕೂಡ ಗೆಲ್ಲಿಸಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಕೆಲಸ ಮಾಡ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಮತ್ತು ಈ ಸಮನ್ವಯತೆ, ಆ, ಬಹುಶಃ ಇದು ನೈತಿಕವಾಗಿ ಒಂದೇ ಸಮಾನತೆ ಇರುವಂತಹ ಪಕ್ಷ. ಹಿಂದೆ ಒಂದು ಕಾಲದಲ್ಲಿ ಅಸಮಾನತೆ ಇತ್ತು, ಹೊಂದಾಣಿಕೆಯಲ್ಲಿ ತಾರತಮ್ಯ ಇದೆಲ್ಲ ಇತ್ತು. ಈಗ ಹಾಗಲ್ಲ, ಇದು ಒಂದು ಕಾಮನ್ ಒಂದು ಒಂದೇ ಒಂದು ಮೋದಿಯನ್ನು ಪ್ರಧಾನಿ ಮಾಡಬೇಕು. ಅದು ದೇವೇಗೌಡರಿಗೂ ಇದೆ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೂ ಇದೆ, ರಾಜ್ಯದ ಅಧ್ಯಕ್ಷರಿಗೂ ಇದೆ, ಪ್ರತಿ ಕಾರ್ಯಕರ್ತನಿಗೂ ಇದೆ. ಹಾಗಾಗಿ ಇದನ್ನ ಒಂದು ಹೊಂದಾಣಿಕೆಯಿಂದ ಬಹುಶಃ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲಾ ಕಾರ್ಯಕರ್ತರು ಯಾವುದೇ ದ್ವೇಷ, ಅಸೂಯೆ, ಮತ್ಸರ ಇಲ್ಲದೆ ಸಾಮೂಹಿಕವಾಗಿ ಹೊಂದಿಕೊಂಡು ಕೆಲಸ ಮಾಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕ್ಷೇತ್ರವನ್ನ ಅತ್ಯಂತ ಹೆಚ್ಚಿನ ಮತದಿಂದ ಆರಿಸ್ಕೊಡ್ತೇವೆ ಅನ್ನುವಂಥ.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಹೊನ್ನಾವರ ಪಟ್ಟಣ ಪಂಚಾಯತ್ ಸದಸ್ಯ ಶ್ರೀಪಾದ್ ನಾಯ್ಕ್ ರಾಯಲ್ಕೇರಿ, ಜೆಡಿಎಸ್ ಪ್ರಮುಖರಾದ ಗೋವಿಂದಗೌಡ, ದತ್ತು ಪಟಗಾರ್, ಪ್ರೇಮಾ ಮೆಸ್ತಾ, ರಾಜೇಶ್ ನಾಯ್ಕ್ ಬರ್ಗಿ, ಭಾಸ್ಕರ್ ನಾಯ್ಕ್ ಅಂಕೋಲಾ, ವಿಕ್ರಮ್ ಹರಿಕಂತ್ರ, ದರ್ಶನ್ ಹರಿಕಂತ್ರ, ಅಣ್ಣಪ್ಪ ನಾಯ್ಕ್, ಚಿನ್ನು ಅಂಬಿಗ, ಅಜಿತ್ ನಾಯ್ಕ್ ಹಳದಿಪುರ, ಸುದರ್ಶನ ಶಾನ್ಬಾಗ್, ಮಂಜುನಾಥ ಗೌಡ, ಪ್ರಭಾಕರ್ ನಾಯ್ಕ್ ಹೊನ್ನಾವರ ಇತರರು ಇದ್ದರು. Canara plus news, Kumta.